Hi friends, welcome back to SP Tech Kannada YouTube channel. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಈ ಒಂದು PM Vishwakarma ಯೋಜನೆಗೆ ಒಂದು ಯಾರೆಲ್ಲ ಒಂದು ಅರ್ಜಿಗಳನ್ನ ಸಲ್ಲಿಸಿದ್ರು, ಸೊ ಅಂಥವ್ರು ಟ್ರೈನಿಂಗ್ ಕೂಡ ಮುಗಿಸಿ ಬಂದಿದ್ದಾರೆ. ಸೊ ಅಂಥವರಿಗೆ ಈ ಒಂದು ಟ್ರೈನಿಂಗ್ ಅಮೌಂಟ್ ಕೂಡ ಬಂದಿಲ್ಲ, ಜೊತೆಗೆ ಈ ಒಂದು 1 ಲಕ್ಷ ರೂಪಾಯಿ ಲೋನ್ ಕೂಡ ಒಂದು ಸ್ಯಾಂಕ್ಷನ್ ಆಗಿಲ್ಲ ವೀಕ್ಷಕರೇ. ಸೊ ಇದರ ಬಗ್ಗೆ ಯಾಕೆ ಒಂದು ಟ್ರೈನಿಂಗ್ ಅಮೌಂಟ್ನ ಬಂದಿಲ್ಲ, ಜೊತೆಗೆ ಒಂದು ಲೋನ್ 1 ಲಕ್ಷ ರೂಪಾಯಿ ಲೋನ್ನ ಕೂಡ ಒಂದು ಸಿಕ್ಕಿಲ್ಲ, ಇದರ ಬಗ್ಗೆ ಯಾಕೆ ಒಂದು ಸಿಕ್ಕಿಲ್ಲ, ನಾವು ಏನು ತಪ್ಪು ಮಾಡಿದ್ದೀವಿ, ಸೊ ಯಾಕೆ ನಮಗೆ ಒಂದು ಅಮೌಂಟ್ನ ಕ್ರೆಡಿಟ್ ಆಗಿಲ್ಲ, ನಾವು ಏನು ತಪ್ಪು ಮಾಡಿದ್ದೀವಿ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು 3 ತಪ್ಪುಗಳಿಂದ ನಿಮಗೆ ಒಂದು ಟ್ರೈನಿಂಗ್ ಹಣನ ಬಂದಿರಲ್ಲ, ಜೊತೆಗೆ ಲೋನ್ ಕೂಡ ಸ್ಯಾಂಕ್ಷನ್ ಆಗಿರೋದಿಲ್ಲ. ಆ ಒಂದು 3 ತಪ್ಪುಗಳು ಏನು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. PM Vishwakarma ಯೋಜನೆಗೆ ಅರ್ಜಿ ಸಲ್ಲಿಸಿರುವಂಥವ್ರು ಪ್ರತಿಯೊಬ್ಬರು ಈ ಒಂದು ಮಾಹಿತಿಗಳನ್ನ ತಿಳಿದುಕೊಳ್ಬೋದು. ಸೊ ನಿಮ್ಮ ಒಂದು ಅಪ್ಲಿಕೇಶನ್ನ ಇನ್ನೂ ಕೂಡ ಅಪ್ರೂವಲ್ ಆಗಿ ನೀವು ಏನಾದರೂ ಟ್ರೈನಿಂಗ್ಗೆ ಹೋಗಿಲ್ಲ, ಇನ್ನೂ ಕೂಡ ನಿಮ್ಮ ಅಪ್ಲಿಕೇಶನ್ ಪೆಂಡಿಂಗ್ ಇದೆ ಅಂತಂದರೆ, ಸೊ ನಿಮಗಾಗಿ ಈ ಒಂದು ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕಾಗಿ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕಡೆ ತನಕ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವ ಅಂತಂದರೆ, ಅಥವಾ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರಿ ಅಂತಂದರೆ, ನಿಮ್ಮ ಒಂದು ಮೊಬೈಲಲ್ಲಿ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಇರುತ್ತೆ, ಈ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಮತ್ತೆ ಒಂದ್ಸರಿ ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಯೂಸ್ಫುಲ್ ಆಗಿರ್ತಕ್ಕಂಥ ಮಾಹಿತಿಗಳು ನಮ್ಮ ಒಂದು ಚಾನಲ್ ಮೇಲೆ ವಿಡಿಯೋಗಳ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆ ಒಂದು ವಿಡಿಯೋಗಳನ್ನ ನೀವೇ ಮೊದಲು ವಿಡಿಯೋನ ನೋಡ್ಬೋದು ವೀಕ್ಷಕರೇ. ಬನ್ನಿ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ಈ ಒಂದು PM Vishwakarma ಯೋಜನೆಗೆ ನೀವು ಅರ್ಜಿ ಸಲ್ಲಿಸಿದ ನಂತರ ಸೊ ನಿಮ್ಮ ಒಂದು ಅಪ್ಲಿಕೇಶನ್ನ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅಪ್ರೂವಲ್ ಆಗಿದೆ. ಅಪ್ರೂವಲ್ ಆದ ನಂತರ DM ಅವರ ಹತ್ರ ಒಂದು ಅಪ್ರೂವಲ್ ಆಗಿದೆ. ಅದಾದ ನಂತರ DFO ಹತ್ತಿರ ಒಂದು ಅಪ್ರೂವಲ್ ಆಗಿರುವಂಥದ್ದು. ಆವಾಗ ನೀವು ಈ ಒಂದು ಟ್ರೈನಿಂಗ್ಗೆ ಹೋಗಿರುವಂಥದ್ದು. ಸೊ ಬಹಳಷ್ಟು ಜನರಿಗೆ ಈ ಒಂದು ಟ್ರೈನಿಂಗ್ನ ಮುಗಿಸಿದರೂ ಕೂಡ ಅವರಿಗೆ ಈ ಒಂದು ಟ್ರೈನಿಂಗ್ ಅಮೌಂಟ್ನ ಬಂದಿರೋದಿಲ್ಲ. ಈ ಒಂದು ಟ್ರೈನಿಂಗ್ ಅಮೌಂಟ್ನ ಬಂದಿರೋದಿಲ್ಲ. ಆ ಒಂದು ಟ್ರೈನಿಂಗ್ ಅಮೌಂಟ್ನ ಯಾಕೆ ಬಂದಿರಲ್ಲ, ಜೊತೆಗೆ ಈ ಒಂದು ಟ್ರೈನಿಂಗ್ ಅಮೌಂಟ್ ಬರದೇ ಇದ್ದ ಕಾರಣ ಬ್ಯಾಂಕ್ ಲೋನ್ ಸ್ಯಾಂಕ್ಷನ್ ಆಗಿರೋದು ಕೂಡ ಬರೋದಿಲ್ಲ. ಯಾಕಪ್ಪ ಅಂತಂದರೆ ಮೊದಲನೇದಾಗಿ ಏನು ಒಂದು ತಪ್ಪು ಮಾಡಬಾರ್ದು ಅಂತಂದರೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವೊಂದು ಅರ್ಜಿ ಸಲ್ಲಿಸುವಾಗ ನಿಮ್ಮ ಒಂದು ಅಕೌಂಟ್ ನಂಬರ್ಗಳನ್ನ ಸರಿಯಾಗಿ ಎಂಟರ್ ಮಾಡಿದರೆ ಮಾತ್ರ ಈ ಒಂದು ಟ್ರೈನಿಂಗ್ ಅಮೌಂಟ್ನ ಬರುವಂಥದ್ದು. ನೀವೇನಾದರೂ ತಪ್ಪಾಗಿ ನಿಮ್ಮ ಒಂದು ಅಕೌಂಟ್ ನಂಬರ್ಗಳನ್ನ ತಪ್ಪಾಗಿ ಎಂಟರ್ ಮಾಡಿದರೆ ನಿಮಗೆ ಟ್ರೈನಿಂಗ್ ಅಮೌಂಟ್ ಖಂಡಿತವಾಗಿಯೂ ಬರೋದಿಲ್ಲ. ಈ ಒಂದು ಮೊದಲನೇ ತಪ್ಪಾಗಿರುತ್ತೆ. ಈ ಒಂದು ತಪ್ಪು ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಈ ಒಂದು ಟ್ರೈನಿಂಗ್ ಅಮೌಂಟ್ನ ಬರೋದಿಲ್ಲ. ಈ ಒಂದು ಆಪ್ಷನ್ನ ಏನಾದರೂ ತಪ್ಪಾಗಿ ಎಂಟ್ರಿ ಮಾಡಿದರೆ, ನಿಮ್ಮ ಒಂದು ಅಕೌಂಟ್ ನಂಬರ್ನ ತಪ್ಪಾಗಿ ಎಂಟ್ರಿ ಮಾಡಿದರೆ, ಸೊ ನೀವು ಒಂದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುವ ಮುಂಚೆ ನಿಮ್ಮ ಅಪ್ಲಿಕೇಶನ್ ಪೆಂಡಿಂಗ್ ಇರುವಾಗ ಆವಾಗಲೇ ನೀವು ಎಡಿಟ್ನ ಮಾಡ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ಸೊ ಎರಡನೇ ತಪ್ಪು ಏನಂತ ನೋಡೋದಾದರೆ, ನಿಮ್ಮ ಒಂದು ಅಕೌಂಟ್ ನಂಬರ್ನ ಸರಿಯಾಗಿ ಎಂಟ್ರ್ ಮಾಡಿರ್ತೀರ, ಜೊತೆಗೆ ನಿಮ್ಮ ಒಂದು IFSC ಕೋಡ್ನ ರಾಂಗಾಗಿ ಎಂಟ್ರ್ ಮಾಡಿರ್ತೀರ ಅಪ್ಲಿಕೇಶನ್ ಹಾಕುವಾಗ.
ಸೊ ಈ ಒಂದು ತಪ್ಪಿಂದ ಕೂಡ ನಿಮಗೆ ಒಂದು ಟ್ರೈನಿಂಗ್ ಅಮೌಂಟ್ನ ಬರೋದಿಲ್ಲ, ಜೊತೆಗೆ ಲೋನ್ ಕೂಡ ಸ್ಯಾಂಕ್ಷನ್ ಆಗೋದಿಲ್ಲ. PM Vishwakarma ಯೋಜನೆಗೆ ಒಂದು ಅರ್ಜಿ ಸಲ್ಲಿಸುವಂಥವ್ರು ಸೊ ನಿಮ್ಮ ಒಂದು IFSC code compulsory ಆಗಿ ಕರೆಕ್ಟಾಗಿ ಒಂದು ಎಂಟರ್ನ ಮಾಡಬೇಕಾಗುತ್ತೆ ಅಪ್ಲಿಕೇಶನ್ ಹಾಕುವಾಗ. ಆವಾಗ ಮಾತ್ರ ನಿಮಗೆ ಒಂದು ಟ್ರೈನಿಂಗ್ ಅಮೌಂಟ್ನ ಬರುವಂಥದ್ದು. ಸೊ ಎರಡನೇ ತಪ್ಪಾಗಿತ್ತು. ಮೂರನೇ ತಪ್ಪು ಏನಪ್ಪ ಅಂತಂದರೆ, ನಿಮ್ಮ ಒಂದು ಸರ್ಕಾರ ಗೌರ್ಮೆಂಟ್ ಒಂದು ಬ್ಯಾಂಕ್ಗಳ ಒಂದು ಡೀಟೇಲ್ಸ್ನ ಬ್ಯಾಂಕ್ಗಳನ್ನ ನೀವು ಅಪ್ಲಿಕೇಶನ್ ಹಾಕುವಾಗ ಕೊಡಬೇಕಾಗುತ್ತೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಖಾಸಗಿ ಬ್ಯಾಂಕ್ಗಳನ್ನ ಕೊಟ್ಟಿದ್ದರೆ ಲೋನ್ ಸ್ಯಾಂಕ್ಷನ್ ಆಗೋದಿಲ್ಲ ವೀಕ್ಷಕರೇ. ಸೊ ಸೆಂಟ್ರಲ್ ಬ್ಯಾಂಕ್ ಆಗಿರ್ಬೋದು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿರ್ಬೋದು, ಕೆನರಾ ಬ್ಯಾಂಕ್ ಆಗಿರ್ಬೋದು, ಅಥವಾ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಗಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಗೌರ್ಮೆಂಟ್ ಬ್ಯಾಂಕ್ಗಳನ್ನ ಅಪ್ಲಿಕೇಶನ್ ಹಾಕುವಾಗ ಆ ಒಂದು ಅಕೌಂಟ್ ನಂಬರ್ಗಳನ್ನ ಕೊಟ್ಟಿದ್ದರೆ ಮಾತ್ರ ನಿಮಗೆ ಲೋನ್ ಸ್ಯಾಂಕ್ಷನ್ ಆಗುವಂಥದ್ದು. ಸೊ ಇದೊಂದು ಮೂರನೇ ತಪ್ಪಾಗಿರುತ್ತೆ ವೀಕ್ಷಕರೇ. ಗೌರ್ಮೆಂಟ್ ಬ್ಯಾಂಕ್ ಕೊಟ್ಟಿದ್ದರೆ ಮಾತ್ರ ನಿಮಗೆ ಲೋನ್ ಸ್ಯಾಂಕ್ಷನ್ ಆಗುವಂಥದ್ದು. ಸೊ ಖಾಸಗಿ ಬ್ಯಾಂಕ್ಗಳನ್ನ ಕೊಟ್ಟಿದ್ದರೆ ಲೋನ್ ಸ್ಯಾಂಕ್ಷನ್ ಆಗುವ ಒಂದು ಸಾಧ್ಯತೆ ಬಹಳಷ್ಟು ಕಡಿಮೆ ಆಗಿರುತ್ತದೆ. ಈ ಒಂದು PM Vishwakarma ಯೋಜನೆ ಈ ಒಂದು ಮೂರು ತಪ್ಪುಗಳನ್ನು ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಈ ಒಂದು ಲೋನ್ನ ಬರುವುದಿಲ್ಲ, ಜೊತೆಗೆ ಈ ಒಂದು ಟ್ರೈನಿಂಗ್ ಅಮೌಂಟ್ ಕೂಡ ಒಂದು ಬರುವುದಿಲ್ಲ. ಸೊ ಈ ಒಂದು ಮೂರು ತಪ್ಪುಗಳು, ಈ ಒಂದು ಅಪ್ಲಿಕೇಶನ್, ನಿಮ್ಮ ಒಂದು ಅಪ್ಲಿಕೇಶನ್ನ ಎಡಿಟ್ ಮಾಡ್ಕೊಳ್ಬೇಕಂತಂದರೆ ನಿಮ್ಮ ಒಂದು ಅಪ್ಲಿಕೇಶನ್ನ ಪೆಂಡಿಂಗ್ ಇರುವಾಗಲೇ ನೀವು ಎಡಿಟ್ನ ಮಾಡ್ಕೊಳ್ಬೇಕಾಗುತ್ತೆ. ನೀವು ಟ್ರೈನಿಂಗ್ ಮುಗಿಸಿ ಬಂದಿದ್ದರೆ ಅಂತಂದರೆ ಮತ್ತೆ ನಿಮಗೆ ಎಡಿಟ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇರೋದಿಲ್ಲ. ಈಗಾಗಲೇ ನಿಮ್ಮದು ಒಂದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿರುತ್ತೆ. ಸೊ ಹೀಗಾಗಿ ಈ ಒಂದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಒಂದು ಪೆಂಡಿಂಗ್ ಇರ್ಬೋದು, ಜೊತೆಗೆ ಈ ಒಂದು DM ಅವರ ಹತ್ತಿರ ಪೆಂಡಿಂಗ್ ಇರ್ಬೋದು, DFO ಅವರ ಹತ್ತಿರ ಒಂದು ಪೆಂಡಿಂಗ್ ಇರ್ಬೋದು. ಸೊ ಇವು ನಿಮ್ಮ ಅಪ್ಲಿಕೇಶನ್ ಏನಾದರೂ ಪೆಂಡಿಂಗ್ ಇದ್ದರೆ ನೀವು ನಿಮ್ಮ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ, ಒಂದು ಅರ್ಜಿನ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಸೊ ಅದರಲ್ಲಿ ಎಲ್ಲ ಡೀಟೇಲ್ಸ್ ಕರೆಕ್ಟಾಗಿದ್ದರೆ ಮಾತ್ರ ನೀವು ಒಂದು ಅಪ್ಲಿಕೇಶನ್ನ ಎಡಿಟ್ ಮಾಡುವ ಹಾಗಿಲ್ಲ. ಸೊ ಏನಾದರೂ ತಪ್ಪಾಗಿ ಎಂಟರ್ ಮಾಡಿದರೆ ನೀವು ಮತ್ತೆ ಒಂದ್ಸರಿ ಅಪ್ಲಿಕೇಶನ್ನ ಎಡಿಟ್ ಮಾಡಿಬಿಟ್ಟು ಸಂಪೂರ್ಣವಾಗಿ ಮತ್ತೆ ನೀವು ಒಂದು ಕಂಟಿನ್ಯೂ ಆಗಿ ಅಪ್ರೂವಲ್ ಆದ ನಂತರ ಮತ್ತೆ ನೀವು ರಿಜಿಸ್ಟ್ರೇಷನ್ನ ಮಾಡ್ಕೊಳ್ಬೋದು. ಜೊತೆಗೆ ನೀವು ಟ್ರೈನಿಂಗ್ ಕೂಡ ಒಂದು ಹೋಗ್ಬೋದು ವೀಕ್ಷಕರೇ. ಈ ರೀತಿಯಾಗಿ ಈ ಒಂದು PM Vishwakarma ಯೋಜನೆಗೆ ಒಂದು ಅರ್ಜಿ ಸಲ್ಲಿಸಿದಂಥವ್ರು ಈ ಒಂದು ಮೂರು ತಪ್ಪುಗಳನ್ನು ಮಾಡಬೇಡಿ. ಜೊತೆಗೆ ಈ ಒಂದು ತಪ್ಪುಗಳನ್ನು ತಿಳ್ಕೊಳ್ಬೇಕಂತಂದರೆ ಮೊದಲಿಗೆ ನೀವು ಒಂದು ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಅಪ್ರೂವಲ್ ಆಗುವ ಈ ಒಂದು ಮೂರು ಹಂತದ ಸ್ಟೇಜ್ ಅಪ್ರೂವಲ್ ಆಗುವ ಮುಂಚೆ ನಿಮ್ಮ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಆವಾಗ ಏನಾದರೂ ನಿಮಗೆ ಒಂದು ಅಪ್ಲಿಕೇಶನಲ್ಲಿ ಏನಾದರೂ ರಾಂಗ್ ಕಾಣಿದ್ರೆ ಸೊ ನೀವು ಆವಾಗ ಅಪ್ಲಿಕೇಶನ್ನ ಎಡಿಟ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಒಂದು ಸಮಸ್ಯೆನ ಬಗೆಹರುತ್ತೆ ವೀಕ್ಷಕರೇ. ಸೊ ಈ ಒಂದು PM Vishwakarma ಯೋಜನೆ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಈ ಒಂದು ಮೂರು ತಪ್ಪಿನ ಬಗ್ಗೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಏನಾದರೂ ಮತ್ತೆ ನಿಮಗೆ ಒಂದು ಡೌಟ್ಸ್ಗಳಿದ್ದರೆ PM ವಿಶ್ವಕರ್ಮಗೆ ಸಂಬಂಧಪಟ್ಟಂತೆ ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ ಒಂದು ಕಮೆಂಟ್ಗಳಿಗೆ ನಾನು ಉತ್ತರ ಕೊಡಲು ಪ್ರಯತ್ನಿಸ್ತೇನೆ ಅಂತ ಹೇಳ್ತಾ, ಪ್ರಾರಂಭದಿಂದ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಹೊಸ ವಿಡಿಯೋ ಒಂದಿಗೆ. ಅಲ್ಲಿವರೆಗೂ ನಮಸ್ತೆ ವೀಕ್ಷಕರೇ.
Yeah.